ರೈತರು ಮರಗಡ್ಡಿ ಬೇಸಾಯ ಮಾಡೋದ್ರಿಂದ ಆರ್ಥಿಕವಾಗಿ ಮುಂದೆ ಬರ್ಬೋದು. ಮರಗಡ್ಡಿನಲ್ಲಿ ಉತ್ತಮ ಗುಣಮಟ್ಟದ ಸೊಪ್ಪು ಬರುತ್ತೆ. ಮರಗಡ್ಡಿನಲ್ಲಿ ಖರ್ಚು ಕಡಿಮೆ. ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ನಗರ ಮತ್ತು ತುಮಕೂರು ಜಿಲ್ಲೆಯಲ್ಲಿ ಮರಗಡ್ಡಿ ತುಂಬ ಜನ ರೈತರು ಬೆಳೀತಾ ಇದ್ದಾರೆ. ತುಂಬ ಅನುಕೂಲ ಇದೆ. ನಮಸ್ಕಾರ, ನಾನು ಪ್ರಭಾಕರ್ ಅಂತ ಯಲಹಂಕದಲ್ಲಿ Sericulture ಇನ್ಸ್ಪೆಕ್ಟ್ರು. ಈ ಒಂದು ಜಿ ಕೆ ವಿ ಕೆನಲ್ಲಿ ನಾವು ಕೃಷಿ ಮೇಳದಲ್ಲಿ ನಾವು ರೇಷ್ಮೆ ಬೆಳೆಗಾರರ ಅನುಕೂಲಕ್ಕೆ ಮತ್ತು ರೈತರ ಮತ್ತು ವಿದ್ಯಾರ್ಥಿಗಳ ಅನುಕೂಲಕ್ಕೆ ನಾವು ಒಂದು ಕೃಷಿ ಮೇಳದ ಎಕ್ಸಿಬಿಷನ್ ಒಂದು ಸ್ಟಾಲನ್ನು ಏರ್ಪಾಡು ಮಾಡಿದ್ವಿ. ಪ್ರಮುಖವಾಗಿ ರೈತರು ಮರಗಡ್ಡಿ ಬೇಸಾಯ ಮಾಡೋದ್ರಿಂದ ಆರ್ಥಿಕವಾಗಿ ತುಂಬ ಮುಂದೆ ಬರ್ಬೋದು. ಏನಂದರೆ ಈಗಾಗಲೇ ಸಾಲ್ಕಡ್ಡಿ ಮತ್ತು ಗುಳುಕಡ್ಡಿ ಪದ್ಧತಿನಲ್ಲಿ ಹನಿ ನೀರಾವರಿ ಘಟಕ ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿ ಉತ್ತಮ ಗುಣಮಟ್ಟದ ಸೊಪ್ಪಿನ ಇಳುವರಿ ಬರೋದಿಲ್ಲ. ಈ ಮರಗಡ್ಡಿನಲ್ಲಿ ಒಂದು ಎಕರೆಗೆ ಕೆ ಹತ್ತು ಇಂಟು ಇಂಟು ಹತ್ತು ಇಂಟು ಹತ್ತು ಅಡಿ ಅಂತರದಲ್ಲಿ ನಾನ್ನೂರು ಮರಗಡ್ಡಿ ನಾನ್ನೂರು ಸಸಿಗಳನ್ನು ನಾಟಿ ಮಾಡಿದ್ರೆ ಸಂಪೂರ್ಣವಾಗಿ ಮಧ್ಯದ ಮಧ್ಯದಲ್ಲಿ ಅಂತರ ಬೇಸಾಯ ಮಾಡ್ಕೋಬೋದು. ಹಾಗಾಗಿ ಮರಗಡ್ಡಿನಲ್ಲಿ ಉತ್ತಮ ಗುಣಮಟ್ಟದ ಸೊಪ್ಪು ಬರುತ್ತೆ. ಬೇಸಿಗೆಯಲ್ಲಿ ಮಾತ್ರ ನಾವು ಸ್ವಲ್ಪ ನೀರಿನ ಪ್ರಮಾಣ ಅದಕ್ಕೆ ಪೂರೈಕೆ ಮಾಡಿದ್ರೆ ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಬರ್ತಕ್ಕಂಥ ಮಳೆಯ ನೀರನ್ನು ಮತ್ತು ಬುಡದ ಸುತ್ತಲೂ ನಾವು ಮಣ್ಣಿನ ಇಂಗುಗುಂಡಿ ಥರ ಮಾಡಿ ಮಧ್ಯದಲ್ಲಿ ಬೇರೆ ಅಂತರ ಬೆಳೆ ಬೇಸಾಯನೂ ಸಹ ಮಾಡ್ಬೋದು. ಹಾಗಾಗಿ ರೇ ಮರಗಡ್ಡಿ ಪದ್ಧತಿ ರೇಷ್ಮೆ ಬೆಳೆಗಾರರಿಗೆ ಉತ್ತಮ ಆದಾಯ ಮತ್ತು ಉತ್ತಮ ಗುಣಮಟ್ಟದ ಸೊಪ್ಪು ಬರುತ್ತೆ. ಯಾಕಂದರೆ ಸಾಲಕಡ್ಡಿ ಮತ್ತು ಗುಡುಕಡ್ಡಿನಲ್ಲಿ ಉತ್ತಮ ಗುಣಮಟ್ಟದ ಸೊಪ್ಪು ಬರೋದಿಲ್ಲ. ಮರಗಡ್ಡಿ ಬೆಳೆಯೋದ್ರಿಂದ ಅವ್ರ ಮಧ್ಯದಲ್ಲಿ ಮಿಶ್ರತಳಿ ಬೇರೆ ಬೇರೆ ಬೆಳೆಗಳನ್ನು ಮಾಡ್ಬೋದು, ಉತ್ತಮ ಗುಣಮಟ್ಟದ ಸೊಪ್ಪು ಬರುತ್ತೆ. ನಮ್ಮ ರೈತರು ಮರಗಡ್ಡಿ ಬೆಳೆಸಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ. ರೈತರಿಗೆ ಬೇರೆ ಈಗ ಸಾಲಕಡ್ಡಿ ಮತ್ತು ಗುಣಕಡ್ಡಿನಲ್ಲಿ ಉತ್ತಮ ಗುಣಮಟ್ಟದ ಸೊಪ್ಪು ಬರೋದಿಲ್ಲ. ಮರಗಡ್ಡಿನಲ್ಲಿ ಖರ್ಚು ಕಡಿಮೆ. ಯಾಕಂದರೆ ಮಧ್ಯದಲ್ಲಿ ಬೇರೆ ಅವರು ತೊಗರಿ ಬೆಳಿಬೋದು, ಅಲಸಂದಿ ಬೆಳಿಬೋದು, ಕಡಲೆ ಬೆಳಿಬೋದು, ಮತ್ತು ತಾವು ಏನು ಕು ಪಶುಗಳು ಪಶು ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮಧ್ಯದಲ್ಲಿ ಬೇರೆ ಬೇರೆ ಮಿಶ್ರ ಬೆಳೆಗಳನ್ನು ಸಹ ಬೆಳಿಬೋದು ಮರಗಡ್ಡಿ ಬೆಳೆಯೋದ್ರೆ. ಯಾಕಂದರೆ ಒಂದು ಸಾಲಿನಿಂದ ಒಂದು ಸಾಲಿಗೆ ಹತ್ತಡಿ ಹತ್ತಡಿ ಅಂತರ ಇರ್ತಕ್ಕಂಥ ಆ ಒಂದು ಖಾಲಿ ಜಮೀನಲ್ಲಿ ಬೇರೆ ಬೇರೆ ಮಿಶ್ರ ಬೆಳೆಗಳನ್ನು ಬೆಳೆದು ಆರ್ಥಿಕವಾಗಿ ಕಡಲೆ, ಅಲಸಂದಿ, ತೊಗರೆ ಈ ಥರ ಬೇರೆ ಬೇರೆ ಮಿಶ್ರ ಬೆಳೆಗಳನ್ನು ಮಾಡ್ಬೋದು. ಸಾಲುಕಡ್ಡಿ ಮತ್ತು ಗುಣಿ ಕಡ್ಡಿದಲ್ಲಿ ಬೇರೆ ಮಿಶ್ರ ಬೆಳೆ ಬೆಳೆಯೋದಿಲ್ಲ. ಈ ಏನು ಗುಣಿ ಕಡ್ಡಿ ಸ ಮರಗಡ್ಡಿ ಮಾಡೋದ್ರಿಂದ ಸೂರ್ಯನ ಬೆಳಕು ಭೂಮಿಗೆ ಬಿದ್ದು ಮತ್ತು ಈ ನೇರವಾಗಿ ಸೂರ್ಯನ ಬಿಸಿಲು ಈ ಒಂದು ಮರಗಡ್ಡಿನಲ್ಲಿ ಬುಡದ ಎಲ್ಲ ಬೆ ರೆಕ್ಕೆಗಳ ಮತ್ತು ರೆಂಬೆಗಳಿಗೆ ಮರಗಡ್ಡಿ ಮಾಡೋದ್ರಿಂದ ಸೂರ್ಯನ ಬಿಸಿಲು ಬಂದು ನೋಡಿ ಇದರಲ್ಲಿ ತುಂಬ ಉತ್ತಮ ಗುಣಮಟ್ಟದ ಸೊಪ್ಪು ಬರುತ್ತೆ. ಯಾಕಂದರೆ ಗಾಳಿ, ಬೆಳಕು, ಬಿಸಿಲು ಇವು ಮೂರು ನಮ್ಮ ಹಿಪ್ಪುನೇರಳೆಗೆ ತುಂಬ ಅನುಕೂಲ ಆಗಿದೆ. ಮರಗಡ್ಡಿ ಮಾಡೋದ್ರಿಂದ ತುಂಬ ಅನುಕೂಲ ಇದೆ. ನೀರಿನ ನೀರಾವರಿ ಸಮಸ್ಯೆ ಇರ್ತಕ್ಕಂಥ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ನಗರ ಮತ್ತು ತುಮಕೂರು ಜಿಲ್ಲೆಯಲ್ಲಿ ಮರಗಡ್ಡಿ ತುಂಬ ಜನ ರೈತರು ಬೆಳೀತಾ ಇದ್ದಾರೆ. ತುಂಬ ಅನುಕೂಲ ಇದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.